ಅಯ್ಯೋ ಅಯ್ಯೋ, ಇವ್ರು ನಮ್ಮ ಮನೆ ಹತ್ರ ಇರೋರು ನೋಡ್ಬಿಟ್ರಲ್ಲ, ಈ ಲಕ್ಷ್ಮಿ ಆಂಟಿ ನಿಂಗಜ್ಜಿ ಇಬ್ರು ನೋಡ್ಬಿಟ್ರಲ್ಲ ನನ್ನ. ಅಯ್ಯೋ, ಇವಾಗ ನಮ್ಮ ಅಮ್ಮನ ಹತ್ರ ಹೇಳ್ತಾರೆ ಅನ್ಸುತ್ತೆ. ಅಯ್ಯೋ, ನಾನು ಈ ಮನೇಲಿ ಮದುವೆ ಆಗಿರೋದು. ನಮ್ಮಮ್ಮಗೆ ಇಷ್ಟು ದಿನ ಫೋನ್ ಮಾಡಿ, ಅಮ್ಮ ನಾನು ಗೋವಾಕ್ಕೆ ಹೋಗಿದ್ದೀನಿ, ನಾನು ಹೈದ್ರಾಬಾದ್ಗೆ ಹೋಗಿದ್ದೀನಿ, ನಾನು ಮುಂಬೈಗೆ ಹೋಗಿದ್ದೀನಿ ಅಂತ ಹೇಳಿ ಫೋನ್ ಮಾಡಿ ಹೇಳ್ತಿದ್ದೆ ನಮ್ಮ ಅಮ್ಮಗೆ. ಆದರೆ ಇವ್ರು ನೋಡ್ಬಿಟ್ರಲ್ಲಪ್ಪ, ಏನು ಮಾಡೋದು ಇವಾಗ? ಆ, ಜಾನಕಮ್ಮ, ಆ, ನೀನು ಇಲ್ಲೇನು ಇಲ್ಲಿದ್ದೀಯಾ? ಆ, ಯಾಕೆ ಇಲ್ಲಿ ಗೋವಿಂದಪ್ಪರ ಮಂತಾಗಿದ್ದೀಯಾ? ಆಂಟಿ, ಲಕ್ಷ್ಮಿ ಆಂಟಿ, ನಾನು ಮದುವೆ ಆಗಿರೋದು ಈ ಪ್ರಕಾಶನ್ನೇನೆ, ಈ ಪ್ರಕಾಶನ್ನೇ ಆಂಟಿ ಮದುವೆ ಆಗಿರೋದು. ಅದಕ್ಕೆ ನಾನು ಇಲ್ಲಿದ್ದೀನಿ. ನಮ್ಮ ಅಮ್ಮನಿಗೆ ಈ ವಿಷಯ ಗೊತ್ತಿಲ್ಲ. ನಾನು ಪಾರ್ವತಮ್ಮನ ಮಗನ್ನೇ ಮದುವೆ ಆಗಿದ್ದೀನಿ ಅಂತ ಅಂದ್ಕೊಂಡೈತೆ. ಹ್ಞೂ, ನಾನು ಆಗಿಲ್ಲ ಪಾರ್ವತಮ್ಮನ ಮಗನ. ಅವ್ನು ನಮಗೆ ಹೆಲ್ಪ್ ಮಾಡ್ದ ಅಷ್ಟೇ ಮದುವೆ ಆಗೋದಕ್ಕೆ. ನಾನು ಪ್ರಕಾಶ ಇಬ್ಬರು ಮದುವೆ ಆಗೋದಕ್ಕೆ ಹೆಲ್ಪ್ ಮಾಡಿದ್ದು ಪಾರ್ವತಂಟಿ ಮಗ. ಅವನು ನಮ್ಮ ಜೊತೆ ಬಂದಿದ್ದ. ಅದಕ್ಕೆ ಅದನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ನಮ್ಮ ಅಮ್ಮನ ಮೇಲೆ ಪಾರ್ವತ ಆಂಟಿ ಜಗಳ ಮಾಡೈತೆ. ಹ್ಞೂ, ನಮ್ಮಮ್ಮ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಸಣ್ಣಿಂಗ್ ಅಜ್ಜಿ ಮೇಲೆ ಜಗಳ ಮಾಡೈತೆ. ಹ್ಞೂ, ಇದೆಲ್ಲನ ಉಲ್ಟಾ ಆಗ್ಬಿಟ್ಟೈತೆ. ನಾನು ಮದುವೆ ಆಗಿರೋದು ಈ ಗೋವಿಂದಪ್ಪನ ಮಗ ಪ್ರಕಾಶನ್ನ. ಅಯ್ಯೋ ಹೌದೇನು? ಅಯ್ಯೋ ಶಿವನೇ, ಮತ್ತು ನಿಮ್ಮ ಅಮ್ಮಯ್ಯ ಪಾರ್ವತಮ್ಮನ ಮಗನ ಮದುವೆ ಆಗ್ಯವಳೆ, ನನ್ನ ಮಗಳು ಇರೋ ಅಂತರ ಮನೆಗೆ ಭೀಮಣ್ಣನ ಮನ ಮನೆಗೆ ಮದುವೆ ಆಗ್ಯವಳೆ, ಭೀಮಣ್ಣರು ಏನು ಸಾಹುಕಾರರು ಅಂತ ಹೇಳಿ ನಿಮ್ಮ ಅಮ್ಮ ಬಿಲ್ಡಪ್ ಕೊಡೋಳು, ಸಾಹುಕಾರ ಮನೆಯಾಗ ನನ್ನ ಮಗಳು ಮದುವೆ ಆಗ್ಯವಳೆ ಅಂತ ಹೇಳಿ. ಓ ನಮ್ಮ ಆ, ನಿಮ್ಮ ಅಮ್ಮಯ್ಯ ನಿಜವಾಗ್ಲೂ ನಾವು ಅಯ್ಯೋ ನನ್ನ ಮಗಳು ಗೋವಾಕ್ಕೆ ಹೋಗ್ಯವಳೆ, ಅಲ್ಲೆಲ್ಲೆಲ್ಗೋ ಹೋಗ್ಯವಳೆ, ಈ ಮಂದಾಗೆಲ್ಲ ಓಡಾಡ್ತಾಳೆ ಅಂತ ಹೇಳಳು ನಿಮ್ಮ ಅಮ್ಮಯ್ಯ. ಅಯ್ಯೋ ದೇವ್ರೇ, ನೀನ್ ನೋಡಿರೆ ಮದ್ವೆ ಆಗಿರೋದು ಇಲ್ಲಿ. ಹ್ಮ್, ಅದು ಗೊತ್ತಾಗೋದು ಇದೊಂದು ಈಟ್ ಮ್ಯಾಗ್ಳು ಮನೆ ಆತಲ್ಲ, ಅದಕ್ಕೆ ಗೊತ್ತಾಗಿಲ್ಲ. ಹ್ಮ್, ಮ್ಯಾಗ್ಳು ಮನೆ ಆತ್ ನೋಡಿ ಇದೊಂದು ಈಟು. ಅಯ್ಯೋ ದೇವ್ರೇ, ಅಯ್ಯಪ್ಪ, ನಿಮ್ಮ ಅಮ್ಮಗೆ ಏನಾರ ಇವಾಗ ಗೊತ್ತಾಗ್ಬಿಟ್ರೆ ಏನಿಲ್ಲ. ರಾಮ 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 ರಾಮ. ಅಯ್ಯೋ ಭೀಮಣ್ಣನ ಮಗ ಸಾಹುಕಾರ ಸೆನಕೈದಾನೆ, ಮಸ್ತಾಗಿ ಹೊಲ ಐತೆ, ಮನೆ ಐತೆ, ಸಾಹುಕಾರರು ಅಂತ ಹೇಳ್ತಿದ್ಲು ನಿಮ್ಮ ಅಮ್ಮಯ್ಯ. ಆದ್ರೆ ನಮ್ಮ ಅಮ್ಮಯ್ಯಗೆ ಹಂಗೆ ಹೇಳಿದ್ರೆ ಸುಮ್ಮನಾಗುತ್ತೆ ಅಂತ ಹೇಳಿ ಹಂಗೆ ಹೇಳ್ದೆ. ನಾವು ಬೆಂಗಳೂರಲ್ಲೇ ಇದ್ವಿ. ಇವ್ರು ಫೋನ್ ಮಾಡಿಬಿಟ್ಟು ಇವ್ರ ಅಪ್ಪ ಅಮ್ಮ, ಪ್ರಕಾಶರ ಅಪ್ಪ ಅಮ್ಮ ಫೋನ್ ಮಾಡಿ ಕರೆಸ್ಕೊಬಿಟ್ರು, ಬಾರಮ್ಮ ಅಂತ ಹೇಳಿ. ನಿನ್ನೆ ರಾತ್ರಿ ಬಂದ್ವಿ ಲಕ್ಷ್ಮಿ ಆಂಟಿ. ಹ್ಞೂ, ನಮ್ಮ ಅಮ್ಮನಿಗೆ ಈ ವಿಷಯ ಹೇಳ್ಬಿಡಿ, ನಿನ್ನ ಮಗಳು ಮದುವೆ ಆಗಿರೋದು ಭೀಮಣ್ಣನ ಮಗನೂ ಅಲ್ಲ, ಸಣ್ಣಿಂಗಮ್ಮನ ಮೊಮ್ಮಗನೂ ಅಲ್ಲ, ಮದುವೆ ಆಗಿರೋದು ಗೋವಿಂದಪ್ಪನ ಮಗ ಪ್ರಕಾಶನ್ನ ಮದುವೆ ಆಗಿರೋದು ಅಂತ ಹೇಳಿ ಹೇಳು ಲಕ್ಷ್ಮಿ ಆಂಟಿ ನಮ್ಮ ಅಮ್ಮನಿಗೆ.
ಅಯ್ಯೋ ಶಿವನಿ, ನಾವು ಬೇಡೆ ಅತ್ತ ಜಯಮ್ಮ ನಿನ್ನ ಮಗಳು ಹೆಂಗ ಇರ ಅಂತಾರನೇ ಆಗೈತೆ ಅಂತ ನಾನು. ಹ್ಞೂ ಅಯ್ಯೋ ಶಿವನಿ, ನಾನು ನಿಮ್ಮ ಅಮ್ಮಗೆ ಗಮ್ತಿದ್ವಿ, ನಿಮ್ಮ ಅಮ್ಮ ಇವ ಹಿಂಗೆ ಅಂಬಳು, ಏ ಬಿಡು ನನ್ನ ಮಗಳೇನು ಇರ ಅಂತರ ಮನೆಗೆ ಮದುವೆ ಆಗ್ಯವಳೆ ಅಂಬಳು. ಅಯ್ಯೋ ನೀನೇನ ಈ ಗೋವಿಂದಪ್ಪನ ಮಗ ಪ್ರಕಾಶನ ಮದುವೆ ಆಗೈನೆ ಅಂತ ಏನಾನ ನಿಮ್ಮ ಅಮ್ಮಗೆ ಗೊತ್ತಾಗ್ಬಿಟ್ರೆ ತುಪ್ಪಡ ತಾರಿತಾಳೆ. ಲಸ್ಮಕಯ್ಯ ಯಾಕೆ ಇಲ್ಲಿ ನಿಂತ್ಕೊಂಡಿದ್ರ? ಬರ್ರಿ, ಅಲ್ಲಿರೋದು ಮಂಗಳಮ್ಮರ ಮನೆ. ಹ್ಞೂ ಅಲ್ಲಿಗೆ ಹೋಗನ್ ಬರ್ರಿ. ಆ ಟೈಲರ್ ಮನೆ ಅಲ್ಲಿರೋದು. ಆಗಳ ಅಯ್ಯೋ ಜಯ್ಯಕ್ಕನ ಮಗಳು ಆಗಳ ಈ ಹುಡುಗಿ ಯಾಕೆ ಇಲ್ಲೈತಿ? ಅಲ್ಲ ಭೀಮಣ್ಣನ ಮಗನ ಮದುವೆ ಆಗಿದ್ದಾನೆ, ಮದುವೆ ಆಗಿರೋದು ಅಂತ ಹೇಳ್ತಿದ್ಲು. ಯಾಕೆ ಲಸ್ಮಕ್ಕ ಇಲ್ಲೈತಿ ಹುಡುಗಿ? ಯಾಕೆ ಅಮ್ಮಣಿ ಜಕ್ಕಮ್ಮ ಇಲ್ಲೇ ಇದೆಯಾ? ಏ ಅಲ್ಲಿ ನೋಡಲ್ಲಿ ನಮ್ಮ ಜಯ್ಯಕ್ಕನ ಮಗಳು ಯಾರನ್ನ ಗೊತ್ತೇ ಮದುವೆ ಆಗಿರೋದು? ಇಲ್ಲೋಡು ಗೋವಿಂದಪ್ಪನ ಮಗ ಪ್ರಕಾಶನ್ನ. ಅಯ್ಯೋ ಅವಳು ಸಣ್ಣಿಂಗಮ್ಮನ ಮೊಮ್ಮಗು ನಾಯಿ ಅಂತ ಸಣ್ಣಿಂಗಮ್ಮನ ಮೇಲೆ ಗುದ್ದಾಟಕ್ಕೆ ಹೋದ್ಲು. ಇದು ಅಂತದ ಪಾರತಮ್ಮ ಜಯಮ್ಮನ ಮೇಲೆ ಗಲಾಟೆಗೆ ಬಂದ್ಲು. ನನ್ನ ಮಗನ್ ಕರ್ಕೊಂಡು ನಿನ್ನ ಮಗಳು ಓಡೋಗ್ಯವಳೆ ಅಂತ ಹೇಳಿ. ಅಲ್ಲ ಇದೆಲ್ಲ ಅವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರಂದ್ರೆ ಮೂರನೇರು ಯಾರ್ಗ ತಲೆ ತಾಯಿ ಮಂಜಕ್ಕ. ಅಲ್ಲ ಅವಳು ಹೆಂಗ ಸಮಾಧಾನದಾಗಿದ್ಲು. ನನ್ನ ಮಗಳು ಶ್ರೀಮಂತ್ರನ ಮದ್ವೆ ಆಗ್ಯವಳೆ, ಭೀಮಣ್ಣರ ಮನೆಗೆ ಈರಂತರ ಮನೆಗೆ ಆಗಿರೋದು ಅಂತ ಹೇಳಿ ಒಂದಿಟ್ಟು ಸಮಾಧಾನದಾಗಿದ್ಲು. ಎಲ್ಲಿ ನೋಡಲ್ಲಿ ಹೆಂಗಾಗೈತ್ ಕಾತಿ, ಎಲ್ಲ ಉಲ್ಟಾಗೈತಿ. ಹ್ಞೂ ನಮ್ಮ ನನಗೊಂಥರ ಆಶ್ಚರ್ಯ ಆತು. ಅಲ್ಲ ಅವ್ರು ಅಂದ್ಕೊಂಡಿದ್ದೇ ಬೇರೆ, ಇಲ್ಲಾಗಿರೋದೇ ಬೇರೆ ಅಲ್ಲ. ಅಲ್ಲ ಅಯ್ಯೋ ದೇವ್ರಿ. ಹ್ಞೂ ಹಂಗಾರೆ ಇಲ್ಲಿ ಈ ಅಮ್ಮನ ಮದುವೆ ಆಗಿರೋದು. ಇವಾಗ ಏನಾನ ಗೋವಿಂದಪ್ಪನ ಮಗನ ಮದುವೆ ಆಗಿದ್ದಾಳೆ ಇವಳು ಅಂಬೋದು ಗೊತ್ತಾಗ್ಬಿಟ್ರೆ ಏನಿಲ್ಲ. ಹ್ಞೂ ಇನ್ನು ಸಣ್ಣಿಂಗಮ್ಮನ ಮೊಮ್ಮಗು ನಿನ್ನ ಒಂದಿಟ್ಟು ಮದುವೆ ಆಗಿದ್ದಾಳೆ ಅಂತ ಏನಾನ ಗೊತ್ತಾಗಿದ್ರೆ ಇನ್ನು ಸುಮ್ಕಿರೋ ಮನೆ ಎದುರಿಗೆ ಹೆಂಗ ಸಣ್ಣಿಂಗಮ್ಮ ಒಂದಿಟ್ಟು ಬಡ್ಡಿ ಪಡ್ಡಿ ಕೊಟ್ಕೊಂಡಿದ್ದಾಳೆ, ಇನ್ನು ಒಂದಿಟ್ಟು ಅಡವೆ ಪಡವೆ ಮಾಡಿಸ್ಕೊಂಡವಳೆ ಅಂತ ಅನ್ನೋದ್ರು ಸುಮ್ಮನಿರಾಳು. ಹಾಂ ಇಲ್ಲಿ ನೋಡಿದ್ರೆ ಆತು ಇಲ್ಲ, ಅವ್ನು ನೋಡಿದ್ರೆ ಏನಿಲ್ಲ. ಅಯ್ಯೋ ದೇವ್ರೆ, ಇವಾಗ ಏನಿಲ್ಲ ಕಾಣ್ತಾಯಿ. ಹ್ಞೂ ಅವನಿಗೆ ಬದುಕಿಲ್ಲ ಬಾಳಿಲ್ಲ ಏನಿಲ್ಲ ಅಂತ ಹೇಳಿ ಏನಿಲ್ಲ ಇವಾಗ. ಅಯ್ಯೋ ಈ ವಿಷಯ ನಮ್ದು ಅಯ್ಯ ಕೈ ಗೊತ್ತಾಗ್ಬೇಕು ಮಂಜಕ್ಕ. ಏನಿಲ್ಲ ರಾಮ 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 ರಾಮ, ಹಾರಿದ್ದೆ ಎಗ್ರಿದ್ದೆ ನೆಲಕ್ಕೆ ಬೀಳ್ತಾಳ್ ಕಣೆ. ಹ್ಞೂ ಮತ್ತೆ ಇವಾಗ ಏನಿಲ್ಲ. ಅಯ್ಯಪ್ಪ ದೇವ್ರಿ. ಹ್ಞೂ ಈ ಹುಡುಗಿ ನೋಡಿರಿ ಇಲ್ಲಿ ಮದುವೆ ಆಗೈತೆ, ಅವಳೇ ಏನಿಲ್ಲ. ಹ್ಞೂ ಹಂಗೆ ಊರಾಗೆಲ್ಲ ಬಿಲ್ಡಪ್ ಕೊಡೋಳು, ನನ್ನ ಮಗಳು ಸಾವ್ಕಾರನ ಮದುವೆ ಆಗ್ಯವಳೆ, ಏನು ಬಿಡು ಇರಂತರ್ನ ಆಗ್ಯವಳೆ, ಆಗ್ಲೇಳು ಒಪ್ಪಿರತಕ್ಕ ಆಗ್ಯವಳೆ ಅವಳು ಅಂತ ಹೇಳಿ ಬಿಲ್ಡಪ್ ಕೊಡಾಳು. ಇರಂತರ್ದಾಗಿರೋದಕ್ಕೆ ಬಿಲ್ಡಪ್ ಕೊಟ್ಟವಳೆ, ಇಲ್ದಂತರ್ದಾಗಿದ್ರೆ ಹೆಂಗೆ ನೋಡು ಸಣ್ಣಿಂಗಮ್ಮನ ಮೇಲೆ ಹೆಂಗೆ ಗುದ್ದಾಟಕ್ಕೆ ಹೋದ್ಲು. ಹಾಂ ಹೆಂಗೆ ಹಂಗೇನೆ ನಿನ್ಗೆ ಯಾತೈತೆ, ನಿನ್ನ ಮೊಮ್ಮಗು ಯಾತೈತೆ ಅಂತ ಹೇಳಿ ನನ್ನ ಮಗು ನನ್ನ ಮಗಳನ್ನ ಕರ್ಕೊಂಡು ಹೋದ್ಲು ಅಂತ ಹೇಳಿ ಗುದ್ದಾಟಕ್ಕೆ ಹೋಗಿದ್ಲು. ಅಲ್ಲ ಒಂದಿಟ್ಟು ಭೀಮಣ್ಣನ ಮಗನ ಮದುವೆ ಆಗಿದ್ದಾಳೆ ಎಂಬುದು ಗೊತ್ತಾದಾಗ ಆವಾಗ ಒಂಥರ ಮಾತಾಡಿದ್ಲು. ಹ್ಞೂ ಬಿಳಿಲಸ್ಮಕ್ಕ ಆಗ್ಲೇ ಹೇಳು, ಇವಾಗೆಲ್ಲ ಹಂಗೆ ಆಗೋದು, ಇವಾಗೆಲ್ಲ ಒಪ್ಪಿ ಮದುವೆ ಆಗೋದು ಬಿಡಿ ಆಗಲಿ ಅಂತ ಹೇಳ್ತಿದ್ಲು. ಹ್ಞೂ ಅವತ್ತು ನಾನು ಇದೇನೆ ತಾಯಿ ಲೆವೆಲ್ಲೇ ಚೇಂಜ್ ಆಗೈತೆ, ಗುಡ್ಲಕ್ ಒಂದು ತಲೆಮಟ್ಟೆ ಹಾಕೊಂಡು ಅತ್ಲಾಗ ಇತ್ಲಾಗ ಅತ್ಲಾಗ ಇತ್ಲಾಗ ಓಡಾಡ್ತಿದ್ಲು. ನಾನು ಇದೆ ಅಂತ ಯಾವತ್ತು ನೋಡಿದ್ರೆ ಹಂಗೆ ಸಪ್ಪಣ್ಣ ಸುಪ್ಪಣ್ಣಾಗಿತ್ತು ಮಾಕ, ಇವತ್ತು ನೋಡಿದ್ರೆ ಏನೇ ಒಂಥರ ಲೆವೆಲ್ ಬಂದೈತೆ ಅಂತಂದು. ಏ ಬಿಡಿಲ್ಲ ಸ್ಮಕ, ಆಗ್ಲೇ ಹೇಳು. ಇವಾಗ ಏನು ನಮ್ಮ ಹುಡುಗರು ನಮ್ಮ ಹುಡುಗಿ ಒಪ್ಪಿರೋರ್ನ ಮದುವೆ ಆಗ್ಯಾಳು, ಇವಾಗೆಲ್ಲ ಹಂಗೆ ಮತ್ತೆ ಆಗೋದು ಅಂತ ಹೇಳಿ ಹೇಳೋಣ. ಹ್ಞೂ ನನ್ನ ಮಗಳು ಒಪ್ಪಿರಳ್ನಾಗ ಹೇಳ್ತಾನೆ ಬಿಡು ಆಗ್ಲೇ ಹೇಳು ಅಂತಂದು. ನಾನು ಏನೋ ಐತೆ ಕಣಮ್ಮ, ಅದಕ್ಕೆ ತಲ್ಮಟ್ಟೆ ಹಾಕೊಂಡು ಅತ್ಲಾಗ ಇತ್ಲಾಗ ಉಲ್ಡಾಡ್ತಾನ ಬಿಲ್ಡಪ್ ಕೊಡ್ತಾ ಇರೋದು ಅಂತ ಅನ್ಕಂಡೆ. ಹ್ಞೂ ಗುಡ್ಡಸ್ಲಕ್ಕೆ ಒಂದು ತಲ್ಮಟ್ಟೆ ಹಾಕಿ ಬಿಟ್ಟಳು ಮಂಜಕ್ಕ. ನೀನು ಬಂದಿದ್ದಲ್ವೇನೆ ಅವತ್ತು ಮನೆಯಿಂದ ಒಂದಿಟ್ಟು ಗುಡ್ಲಾಕ್ಯವಳಲ್ಲ, ಆಗ ಅಲ್ಲಿ ಹ್ಞೂ ತಲ್ಮಟ್ಟೆ ಹಾಕೊಂಡವಳೆ ನೋಡ್ಬೇಕಾಗಿತ್ತು ಅವಳನ್ನ. ಆಂಟಿ ಹೇಳ್ಬಿಡಿ ಲಕ್ಷ್ಮಿ ಆಂಟಿ, ನನ್ಗೆ ಒಳಗಡೆ ಕೆಲಸ ಐತೆ, ನಾನು ಒಳಗಡೆ ಹೋಗ್ತೀನಿ. ಅಯ್ಯಪ್ಪ ಇವನು ನೋಡ್ಬೇಕು, ಬಾ ಹೋಗೋಣ, ಹೋಗಿ ಹೇಳೋಣದೇಲಿ. ಹ್ಞೂ ಯಾಕೋ ಜೇಕಯ್ಯೋ, ನಿನ್ನ ಮಗಳು ಮದುವೆ ಆಗಿರೋದು ಭೀಮಣ್ಣನ ಮಗನಲ್ಲ, ಸಣ್ಣಿಂಗಮ್ಮನ ಮೊಮ್ಮಗನೂ ಅಲ್ಲ, ಇವರು ಗೋವಿಂದಪ್ಪನ ಮಗ ಪ್ರಕಾಶನ ಮದುವೆ ಆಗಿರೋದು ಅಂತ ಹೇಳಿ ಹೇಳೋಣ ಬಾ. ಕಣು ಕಣೆ ಮಂಜಕ್ಕ, ರಪ್ಪನ ಹೋಗ್ಬೇಕು. ಹ್ಞೂ ರಪ್ಪನೋಗಿ ವಿಷಯ ಹೇಳ್ಬೇಕು. ಏ ನಂಗೆ ಯಾವ ತ್ರಗನಾಗ್ಲಿ, ಏ ಲಸ್ಮಕ್ಕ ಹಂಗೆ ಕಣೆ ಹಿಂಗೆ ಕಣೆ ಅಂತ ನಂತಾಗೆ ಬಿಡಕ್ ಬರ್ತಾಳೆ ಬೈಡೇನ. ಹ್ಞೂ ಹೇಳ್ತೀನಿ ತಡಿ ಹೋಗಿ. ಏಯ್ ಹೋಗು, ನೀನು ಸುಮ್ಮನೆ ಬಿಲ್ಡಪ್ ಕೊಡ್ಬೇಡ, ನಿನ್ನ ಮಗಳು ಯಾರನ್ನೂ ಮದುವೆ ಆಗ್ಯಾಳೆ ಅಂತ ಹೇಳಿ ನೋಡ್ಕೆ ಹೋಗು ಅಂತೀನಿ. ಹ್ಞೂ ಕಣಿ ಲಸ್ಮಕ್ಕ, ಇವಾಗ ಏನೋ ಅವಳಿಗೆ ಗೊತ್ತಾದ್ರೆ ಏನಿಲ್ಲ ನೋಡು. ಹ್ಞೂ ನಡಿ ಹೋಗಿ ಹೇಳೋಣ. ಏಯ್ ಮಂಜಕ್ಕ ಆಮೇಲೆ ಬರೋಣ ನಡಿ ಟೈಲರ್ ಮಂತಕ್ಕೆ. ಹ್ಞೂ ಆಮೇಲೆ ಬಂದು ತೀರ ಜಾಕೆಟ್ ಕೊಟ್ಟು ಹೋಗೋಕ್ಕಾಗುತ್ತೆ, ಅಯ್ಯಮ್ಮನ ಹತ್ತು ಹೋಗಲ್ಲ ಮಂಗಳ ಮಿರ್ತಾಳೆ. ಹ್ಞೂ ನಡಿ ಫಸ್ಟು ಹೋಗೋಣ, ಈ ವಿಷಯನ ಅವಳು ಹೇಳೋಣ ನಡಿ. ಹ್ಞೂ ಹೇಳ್ಬೇಕು ಮುಂದಾಗಿ. ಏನು ಹಂಗೆ ಲೌಡಿ ಮೆರಿತಾಳೆ ಏನ್ ಬೇಡ. ಆಹಾ ಲೌಡಿ ಹಂಗೆ ಹಿಂಗೆ ಅಂತ ಮೆರಿತಾಳೆ. ನಡಿ ನಡಿ ಹೇಳೋಣ, ಸಣ್ಣಿಂಗಮ್ಮ ಗೊತ್ತಾಗಬೇಕಣೆ, ಸಿರ್ಯಾಡ್ಬಿಡ್ತಾಳೆ ಸಣ್ಣಿಂಗಮ್ಮ ಅಂತನು. ಏ ಸಣ್ಣಿಂಗಕ್ಕ ಈಗಂತೂ ಬೆಲ್ ಸಿಕ್ತಂಗಾಗುತ್ತೆ ಬಿಡು ಇವಾಗಂತೂ. ಈ ವಿಷಯ ಸಿಕ್ಕಿಬಿಟ್ರೆ ಇವಾಗ ಏನಾನ ಏನಿಲ್ಲ. ಹ್ಞೂ ಅಯ್ಯೋ ಗೋವಿಂದಪ್ಪನ ಮಗ ಪ್ರಕಾಶನ ಮದುವೆ ಆಗಿರೋದು ಜಯಮ್ಮನ ಮಗಳು ಅಂತ ಏನಾನ ಇವಾಗ ಸಣ್ಣಿಂಗಮ್ಮಗೆ ಗೊತ್ತಾಗ್ಬಿಡ್ಬೇಕು. ಏನಿಲ್ಲ ರಾಮ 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 ಸಿರಿಯಾಗ್ಬಿಡುತ್ತೆ. ಹ್ಞೂ ಅಮೃತ ಹಾಲು ಕುಡ್ದಷ್ಟು ಸಂತೋಷ ಆಗುತ್ತೆ. ಹ್ಞೂ ಹಂಗೇನೇ ಇವಾಗ ನೋಡ್ಬೇಕು ನಮ್ಮ ಸಣ್ಣಿಂಗಕ್ಕ ಇನ್ನು. ನಡಿ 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 ಹೋಗೋಣ, ರಪ್ಪನ ಹೇಳೋಣ ಈ ವಿಷಯನ, ರಪ್ಪನ ಹೋಗಿ ಮುಟ್ಸಾನ. ನಡಿ ನಡಿ ನಡಿ. ಆಗಳಪ್ಪ ಎಲ್ಲ ಉಲ್ಟಾ ಆಗೋದು. ಅಯ್ಯೋ ದೇವಿ, ಇವಾಗ ನಮ್ಮ ಜಯಮ್ಮನ ಮಗಳು ಮದುವೆ ಆಗಿರೋದು ಭೀಮಣ್ಣನ ಮಗನೂ ಅಲ್ಲ, ಸಣ್ಣಿಂಗಮ್ಮನ ಮೊಮ್ಮಗನೂ ಅಲ್ಲ, ಇವಾಗ ಮದುವೆ ಆಗಿರೋದು ಗೋವಿಂದಪ್ಪನ ಮಗ ಪ್ರಕಾಶನ್ನ. ಅವಳು ನೋಡಿದರೆ ಸಣ್ಣಿಂಗಮ್ಮನ ಮೇಲೆ ಗುದ್ದಾಟಕ್ಕೆ ಹೋದ್ಲು, ಪಾರತ್ತಮ್ಮ ಬಂದು ಜಯಮ್ಮನ ಮೇಲೆ ಗಲಾಟಕ್ಕೆ ಹೋದ್ಲು. ಅದು ಅವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು ಅಂದರೆ ಮೂರನೇರು ಯಾರಿಗ ಬಂತಂತಿ. ಹ್ಞೂ ಅಲ್ಲ ನೋಡ್ರಿ ಇದು ಹೆಂಗೈತಿ. ಹಾಂ <laughs> ನೋಡಿದ್ರಲ್ಲ, ನಮಗೂ ನೋಡಿ ಆಶ್ಚರ್ಯ ಆಯಿತು. ಈ ವಿಷಯ ಫಸ್ಟು ನಮ್ಮ ಕೈಗೆ ಮುಟ್ಟಿಸ್ತೀವಿ. ಹ್ಞೂ ನೋಡ್ತಾ ಇರ್ರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.